ನ್ಯಾಯಾಂಗದ ಇತಿಹಾಸದಲ್ಲಿ ಕಾನೂನು ಚೌಕಟ್ಟಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ನಿದರ್ಶನ ಆಗ್ಬೋದು ಅನ್ನೋದು ನನ್ನ ಭಾವನೆಯಲ್ಲಿ. ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ತಳ ನ್ಯಾಯಾಲಯ ನೀಡಿದಂಥ, ಅಂದರೆ ವಿಚಾರಣಾ ನ್ಯಾಯಾಲಯ ನೀಡಿದಂಥ ತೀರ್ಪು ಕೆಲವು ತಾಂತ್ರಿಕ ದೋಷಗಳು ಮತ್ತು ಸಾಕ್ಷಿಗಳ ವಿಚಾರಣೆಯ ಕೆಲವು ಸನ್ನಿವೇಶಗಳನ್ನು ಅವಲೋಕನ ಮಾಡಿದಾಗ ಇದು ಕೆಲವು ಲೋಪದೋಷಗಳು ಕಂಡುಬಂದಿರೋದು ಸ್ಪಷ್ಟವಾಗಿದೆ ಅಲ್ಲಿ. ಅದನ್ನೇ ಅಸ್ತ್ರವಾಗಿಟ್ಟುಕೊಂಡಂಥ ಪ್ರಜ್ವಲ್ ರೇವಣ್ಣನ ವಕೀಲರು ಅದರ ಮೇಲೆ ಸುದೀರ್ಘವಾದ ವಾದವನ್ನು ಮಂಡಿಸಿರೋದು ಕೂಡ ನಾವು ಕಣ್ಣಾರೆ ನೋಡಿದ್ದೀವಿ ಇಲ್ಲಿ. ಅದೇ ರೀತಿ ಕೆಲವು ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಮೇಲಿರುವಂಥ ಇನ್ನು ಕೆಲವು ಪ್ರಕರಣಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅವರು ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂದರೆ ಇಲ್ಲಿ ವಿಚಾರಣಾ ನ್ಯಾಯಾಲಯ ಈಗಾಗಲೇ ಒಂದು ಪ್ರಕರಣದಲ್ಲಿ ಆತನಿಗೆ ಜೀವಿತಾವಧಿ ಶಿಕ್ಷೆಯನ್ನು ಕೊಟ್ಟಿದೆ ಅಲ್ಲಿ. ಸೊ ಹಾಗಾಗಿ ಆ ನ್ಯಾಯಾಲಯದಲ್ಲಿ ನಮಗೆ ತೀರ್ಪು ಸಿಗುವುದು ಭಾಳ ಕಷ್ಟ ಅನ್ನೋ ಒಂದು ಭಾವನೆಗೋಸ್ಕರ ಈಗಾಗಲೇ ಸುಪ್ರೀಂ ಕೋರ್ಟ್ ಕೋರ್ಟಿನ ಕದವನ್ನು ಕೂಡ ತೊಟ್ಟಿದ್ದಾರೆ ಅವರು. ಸೊ ಇಂಥ ಒಂದು ಸಂದರ್ಭ ಸನ್ನಿವೇಶದಲ್ಲಿ ಘನ ನ್ಯಾಯಾಲಯ ಏನು ಬೇಕಾದ್ರೂ ತೀರ್ಪು ತಗೋಬೋದು. ನಾನು ಅವನಿಗೆ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆಗೋದು ಮುಂಚಿದ ದಿವಸ ನಾನು ಹೇಳಿದ್ದೆ, ನಾನು ಆತನಿಗೆ ಕೆಲವು ಆಯಾಮಗಳನ್ನು ನೋಡಿದಾಗ ಆತನಿಗೆ ಜೀವಿತಾವಧಿ ಶಿಕ್ಷೆ ಜೀವ ಜೀವಾವಧಿ ಶಿಕ್ಷೆ ಆಗ್ಬೋದು ಅಂತ ಹೇಳಿದ್ದೆ. ಅದೇ ರೀತಿ ಜೀವಿತಾವಧಿ ಶಿಕ್ಷೆ ಶಿಕ್ಷೆ ಕೂಡ ಆಯಿತು ಅಲ್ಲಿ. ಈಗ ಆ ಕೊಟ್ಟಿರೋ ತೀರ್ಪಿನಲ್ಲಿ ಕೆಲವು ನಡೆದಂಥ ವಿಚಾರಣೆಗಳಲ್ಲಿ ಕೆಲವು ಲೋಪದೋಷಗಳು ಕಂಡು ಬಂದಿದೆ ಅಲ್ಲಿ. ಸೊ ಇದನ್ನು ಅದನ್ನು ಹೈಲೈಟ್ ಮಾಡಿ ಅವರ ವಕೀಲರು ಈಗ ಸುದೀರ್ಘವಾದ ವಾದವನ್ನು ಮಂಡನೆಯನ್ನು ಕೂಡ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಅಲ್ಲಿ ಘನ ನ್ಯಾಯಾಲಯ ಅದರ ಮೇಲೆ ಬೆಳಕು ಚೆಲ್ತದೋ ಇಲ್ಲ ಹಿಂದೆ ಕೊಟ್ಟಂಥ ಶಿಕ್ಷೆ ಪ್ರಕಟವನ್ನು ಕೈಗೆತ್ತದಲ್ಲಿ ನಾವು ಭಾಳ ಸುದೀರ್ಘವಾಗಿ ಆಲೋಚನೆ ಮಾಡಿ ನೋಡಿದಾಗ ಅಲ್ಲಿ ನಮಗೆ ಸ್ಪಷ್ಟವಾಗಿರೋದೇನು ಅಂತ ಅಂದರೆ ಕೆಲವು ತಾಂತ್ರಿಕ ದೋಷಗಳು, ವಿಚಾರಣೆಯ ಸಂದರ್ಭದಲ್ಲಿ ಮಾಡಬೇಕಾದಂಥ ಮರುಪ್ರಶ್ನೆಗಳನ್ನು, ಹಲವಾರು ನ್ಯೂನತೆಗಳು ಈಗ ಕಂಡುಬಂದಿದೆ ಅಲ್ಲಿ. ಸೊ ಅದನ್ನೇ ಅವರ ವಕೀಲರು ಭಾಳ ಸ್ಪಷ್ಟವಾಗಿ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಿಂದ ಹೊರಗೆ ಬಂದರೂ ಕೂಡ ಆಶ್ಚರ್ಯ ಏನಿಲ್ಲ ಅನ್ನೋದು ನನ್ನ ಭಾವನೆಯಲ್ಲಿ. ಭಾಳ ಪ್ರಮುಖವಾದ ಅಂಶ ಏನು ಅಂತ ಅಂದರೆ, ಕೊಟ್ಟಿರುವಂಥ ತೀರ್ಪಿಗೆ ತೀರ್ಪು ಸಸ್ಪೆಂಡ್ ಆಗ್ಬೋದು ಅದು, ಮತ್ತು ಆತನಿಗೆ ಬೇಲು ಕೂಡ ಆಗೋ ಚಾನ್ಸಸ್ ಇದೆ ಅಲ್ಲಿ. ಮೊನ್ನೆ ಸರ್ವೋಚ್ಚ ನ್ಯಾಯಾಲಯ ನಡೀತಿರುವಂಥ ಆ ಪ್ರಕರಣದಲ್ಲಿ ಇಲ್ಲಿ ಒಂದು ವಿಚಾರಣೆ ನಡೆಸ್ತಾ ತಳ ಹಂತದ ನ್ಯಾಯಾಲಯ ವಿಚಾರಣಾ ನ್ಯಾಯಾಲಯ ಏನು ವಿಚಾರಣೆ ನಡೆಸ್ತಾ ಇದೆ ಅಲ್ಲಿ, ಅದು ಕೂಡ ಒಂದು ತಡೆಯಾಜ್ಞೆ ಇರುವಂಥ ಸಾಧ್ಯತೆಗಳು ಅತಿ ಹೆಚ್ಚು ಇದೆ ಅಲ್ಲಿ. ನಾವು ಹೀಗೆ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಹೈಕೋರ್ಟು ಏನು ತಿರುವು ತಗೋತಾ ಇದೆ ಅನ್ನೋದ್ರ ಬಗ್ಗೆ ಡಿಪೆಂಡ್ ಆಗ್ತದೆ ಅಲ್ಲಿ. ಪ್ರಜ್ವಲ್ ರೇವಣ್ಣ ಶೇಕಡವಾರು ಭಾಗ ಹೊರಬರೋ ಒಂದು ಸಾಧ್ಯತೆಗಳು ಅತಿ ಹೆಚ್ಚು ಕಾಣ್ತಾ ಇದೆ.
ಯಾವ ಥರ ಅಂತ ಹೇಳಿ.
ಗಳಿಂದ ವಿಚಾರಣೆಯ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಕೆಲವು ನ್ಯೂನ್ಯತೆಗಳು, ಸೊ ಆ ನ್ಯೂನ್ಯತೆಗಳನ್ನು ಈಗಾಗಲೇ ಎತ್ತಿ ಹಿಡಿದಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಅದನ್ನು ಬಲವಾಗಿ ಸ್ಪಷ್ಟೀಕರಣ ಮಾಡಿದಾಗ ಅಲ್ಲಿ ಎಲ್ಲ ಒಂದು ಕಡೆ ಪ್ರಜ್ವಲ್ ರೇವಣ್ಣಗೆ ಆಯಾಮವಾಗಿ ಬರುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಿದೆ ಅಂತೇಳಿ ನಮ್ಮ ಅಭಿಪ್ರಾಯ ಇದೆ. ಇಲ್ಲಿ ಕೋರ್ಟು ಏನೇ ತೀರ್ಮಾನ ತಗೊಂಡ್ರು ಕೂಡ ಅದಕ್ಕೆ ನಾವು ಸ್ವಾಗತ ಮಾಡಬೇಕಾಗಿದೆ. ಅಲ್ಲಿ
ಯಾವ ಕೇಸಲ್ಲಿ ಹೊರಗಡೆ ಬರ್ಬೋದು?
ಈಗಾಗಲೇ ಜೀವಾವಧಿ ಶಿಕ್ಷೆಯಾಗಿರುವಂಥ ಪ್ರಕರಣದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಎರಡು ಸದಸ್ಯ ಪೀಠ, ಒಂದು ಏನು ಡಬಲ್ ಬೆಂಚ್ ಅಂತ ಏನು ಹೇಳ್ತೀವಿ ನಾವಲ್ಲಿ, ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೀತದೆ. ಇವತ್ತು ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ವಿಚಾರಣೆ ಪ್ರಾರಂಭ ಆಗ್ತದೆ ಅಲ್ಲಿ. ಈಗಾಗಲೇ ಸುದೀರ್ಘ ವಿಚಾರಣೆ ಕೂಡ ನಡೆದಿದೆ ಅಲ್ಲಿ. ಘನ ನ್ಯಾಯಾಲಯ ಕೆಳಮಟ್ಟದಲ್ಲಿ ಮಾಡಿರುವಂಥ ನ್ಯೂನತೆಗಳನ್ನು ಇವತ್ತು ಎತ್ತಿ ಹಿಡಿದಿದ್ದಾರೆ ಅವರಲ್ಲಿ ಹೈಕೋರ್ಟ್ನಲ್ಲಿ. ಕೋರ್ಟ್ ಏನು ಬೇಕಾದ್ರೂ ವಿಚಾರಣೆಗಳನ್ನು ತಗೋಬೋದು ಅನ್ನೋದು ನಮ್ಮ ಅಭಿಪ್ರಾಯದಲ್ಲಿ. ಆಲ್ಮೋಸ್ಟ್ ಅಲ್ಲ, ಬಹುತೇಕ ಒಂದು ರೀತಿಯಲ್ಲಿ ಕೆಳ ಹಂತದ ನ್ಯಾಯಾಲಯ ಮಾಡಿರೋ ತಪ್ಪನ್ನೇ ಅತಿ ಹೆಚ್ಚು ಉಲ್ಲೇಖ ಮಾಡಿರೋದ್ರಿಂದ ಆತನಿಗೆ ಆ ಕೊಟ್ಟಿರುವಂಥ ಶಿಕ್ಷೆಯ ಒಂದು ತೀರ್ಪೇನಿದೆ ಅದು ಸಸ್ಪೆಂಡ್ ಆಗುವಂಥ ಚಾನ್ಸಸ್ ಕೂಡ ಅತಿ ಹೆಚ್ಚಿದೆ ಅಲ್ಲಿ. ಇನ್ನು ಹೈಕೋರ್ಟ್ನಲ್ಲಿ ಈಗ ನಡೀತಿರೋದ್ರಿಂದ ಆ ಯಾವ ಪಾಯಿಂಟ್ಸ್ ಅಂತ ನಾವು ಹೇಳ್ಬಾರ್ದು ನಾವಲ್ಲಿ, ನಾವು ವಕೀಲರಾಗಿ ಅಲ್ಲಿ ತಾಂತ್ರಿಕ ಹಲವಾರು ದೋಷಗಳಿದ್ದಾವೆ ಅದರಲ್ಲಿ. ಸೊ ಅದನ್ನು ಉಲ್ಲೇಖ ಮಾಡಬಾರ್ದು, ಯಾಕಂದ್ರೆ ನಾವು ನ್ಯಾಯಾಂಗ ನಿಂದನೆಗೆ ಒಳಪಡಬೇಕಾಗ್ತದೆ ಅಲ್ಲಿ. ಮೊನ್ನೆ ಘನ ನ್ಯಾಯಾಲಯ ಏನು ತೀರ್ಪು ಕೊಡ್ತಾರೆ ಅಂದ್ರೆ ಕಾದು ನೋಡೋಣ ಅಲ್ಲಿ. ಟೂ ತರ್ಟಿಗೆ ಸ್ಟಾರ್ಟ್ ಆಗ್ತದೆ ಅಲ್ಲಿ. ಅದೇ ರೀತಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಎರಡು ಪ್ರಕರಣವನ್ನು ದಾಖಲೆ ಮಾಡಿದ್ದಾರೆ ಅಲ್ಲಿ. ಪ್ರಜ್ವಲ್ ರೇವಣ್ಣ ಮೇಲೆ ನಡೀತಿರೋಂಥ, ಇಲ್ಲಿ ನಡೀತಿರೋಂಥ ವಿಚಾರಣಾ ನ್ಯಾಯಾಲಯದ ಆದೇಶಗಳ ಅಂದರೆ ತನಿಖೆಯನ್ನು ನೀವು ಸ್ಟಾಪ್ ಮಾಡ್ಬೇಕಂತ, ವಿಚಾರಣೆಯನ್ನು ಸ್ಟಾಪ್ ಮಾಡ್ಬೇಕಂತ ಅಲ್ಲೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಹಾಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿ ಆ ಪ್ರಕರಣ ತಡೆಯಾಜ್ಞೆ ಸಿಕ್ಕಿದ್ರೆ ಪ್ರಜ್ವಲ್ ರೇವಣ್ಣ ಹೊರಗೆ ಬರೋದ್ರಲ್ಲಿ ಆಶ್ಚರ್ಯ ಇಲ್ಲ.
ಸರಿ,
ಗಳಿಂದ ವಿಚಾರಣೆಯ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಕೆಲವು ನ್ಯೂನ್ಯತೆಗಳು, ಸೊ ಆ ನ್ಯೂನ್ಯತೆಗಳನ್ನು ಈಗಾಗಲೇ ಎತ್ತಿ ಹಿಡಿದಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಅದನ್ನು ಬಲವಾಗಿ ಸ್ಪಷ್ಟೀಕರಣ ಮಾಡಿದಾಗ ಅಲ್ಲಿ ಎಲ್ಲ ಒಂದು ಕಡೆ ಪ್ರಜ್ವಲ್ ರೇವಣ್ಣಗೆ ಆಯಾಮವಾಗಿ ಬರುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಿದೆ ಅಂತೇಳಿ ನಮ್ಮ ಅಭಿಪ್ರಾಯ ಇದೆ ಇಲ್ಲಿ. ಕೋರ್ಟು ಏನೇ ತೀರ್ಮಾನ ತಗೊಂಡ್ರು ಕೂಡ ಅದಕ್ಕೆ ನಾವು ಸ್ವಾಗತ ಮಾಡಬೇಕಾಗಿದೆ ಅಲ್ಲಿ.
ಯಾವ ಕೇಸಲ್ಲಿ ಹೊರಗಡೆ ಬರ್ಬೋದು?
ಈಗಾಗಲೇ ಜೀವಾವಧಿ ಶಿಕ್ಷೆಯಾಗಿರುವಂಥ ಪ್ರಕರಣದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಎರಡು ಸದಸ್ಯ ಪೀಠ, ಒಂದು ಏನು ಡಬಲ್ ಬೆಂಚ್ ಅಂತ ಏನು ಹೇಳ್ತೀವಿ ನಾವಲ್ಲಿ, ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೀತದೆ. ಇವತ್ತು ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ವಿಚಾರಣೆ ಪ್ರಾರಂಭ ಆಗ್ತದೆ ಅಲ್ಲಿ. ಈಗಾಗಲೇ ಸುದೀರ್ಘ ವಿಚಾರಣೆ ಕೂಡ ನಡೆದಿದೆ ಅಲ್ಲಿ. ಘನ ನ್ಯಾಯಾಲಯ ಕೆಳಮಟ್ಟದಲ್ಲಿ ಮಾಡಿರೋಂಥ ನ್ಯೂನತೆಗಳನ್ನು ಇವತ್ತು ಎತ್ತಿ ಹಿಡಿದಿದ್ದಾರೆ ಅವರಲ್ಲಿ ಹೈಕೋರ್ಟ್ನಲ್ಲಿ. ಕೋರ್ಟ್ ಏನು ಬೇಕಾದ್ರೂ ವಿಚಾರಣೆಗಳನ್ನು ತಗೋಬೋದು ಅನ್ನೋದು ನಮ್ಮ ಅಭಿಪ್ರಾಯದಲ್ಲಿ. ಆಲ್ಮೋಸ್ಟ್ ಅಲ್ಲ, ಬಹುತೇಕ ಒಂದು ರೀತಿಯಲ್ಲಿ ಕೆಳ ಹಂತದ ನ್ಯಾಯಾಲಯ ಮಾಡಿರೋ ತಪ್ಪನ್ನೇ ಅತಿ ಹೆಚ್ಚು ಉಲ್ಲೇಖ ಮಾಡಿರೋದ್ರಿಂದ ಆತನಿಗೆ ಆ ಕೊಟ್ಟಿರುವಂಥ ಶಿಕ್ಷೆಯ ಒಂದು ತೀರ್ಪೇನಿದೆ ಅದು ಸಸ್ಪೆಂಡ್ ಆಗುವಂಥ ಚಾನ್ಸಸ್ ಕೂಡ ಅತಿ ಹೆಚ್ಚಿದೆ ಅಲ್ಲಿ. ಇನ್ನು ಈಗೆಲ್ಲ ಕೆಲವರಿಗೆಲ್ಲ ಮತ್ತೆ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ, ಪುನಃ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ.
ಪುನಃ ಕೊಟ್ಟಿದ್ದಾರೆ.
ಅಲ್ಲ, ಪೆನ್ಡ್ರೈವ್ ಪ್ರಕರಣ ಕರೆಕ್ಟಾಗಿ ತನಿಖೆ, ಹಂಚಿಕೆ ಪ್ರಕರಣದಲ್ಲಿ ನಾವು ಎಸ್ ಐ ಟಿ ಅವ್ರು ಏನು ಮಾಡ್ತಾರೆ ಕಾಯ್ತಿದ್ವಿ ನಾವಲ್ಲಿ.
ಹಂಚಿಕೆ ಪ್ರಕರಣ ಅದು.
ನನ್ನ ಪ್ರಕಾರ ಈ ಈ ಪ್ರಕರಣ ಸಿ ಬಿ ಐ ಕದ ತಟ್ಟಿರೋ ಆಶ್ಚರ್ಯ ಏನಿಲ್ಲ.
ಖಂಡಿತ ಸಿ ಐ ಡಿಯಿಂದ ಎಸ್ I ಟಿಯಿಂದ ಸಿ ಬಿ I ಕರ ಕದ ತೊಟ್ಟರೆ ಆಶ್ಚರ್ಯ.
ಹಂಚಿಕೆ ಪ್ರಕರಣ. ಹ್ಞೂ
ಯಾಕಂದರೆ ಅವರು ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಚಾರ್ಜ್ ಶೀಟ್ ಹಾಕಿದರೆ ಅವರಲ್ಲಿ ಏನೇ ಲೋಪದೋಷ ಇರಲ್ಲ.
ಹ್ಞೂ
ಅಲ್ಲಿ ಅವರು ಪ್ರಾಮಾಣಿಕತನ ಬಿಟ್ಟು ರಾಜಕೀಯ ಒತ್ತಡಕ್ಕೋಸ್ಕರ ಚಾರ್ಜ್ ಶೀಟ್ ಹಾಕ್ತು ಅಂತಂದರೆ ಖಂಡಿತ ಈ ಪ್ರಕರಣ ಸಿ ಬಿ I ಕದ ತೊಡ್ತದೆ. ಇದು
ಏನಂತ ನೋಟಿಸ್ ಕೊಟ್ಟಿದ್ದು?
ಸರ್ಕಾರ ಮಾಡಬೇಕಲ್ಲ ಸರ್ ಸಿ ಬಿ ಐಗೆ ಇದನ್ನ ಯಾವ ಆ್ಯಂಗಲಲ್ಲಿ ಮಾಡೋಕ್ಕಾಗುತ್ತೆ?
ಯಾವುದೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಅಂತಲೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಇದೆ. ಸರ್ಕಾರಕ್ಕಿಂತ ಅತಿ ದೊಡ್ಡ ಸ್ಥಾನದಲ್ಲಿ ಅದು ಉಚ್ಚ ನ್ಯಾಯಾಲಯದಲ್ಲಿ. ಉಚ್ಚ ನ್ಯಾಯಾಲಯದಲ್ಲಿ ನಾವು ಅದನ್ನು ನಾವು ತರ್ತೀವಿ ಅದನ್ನು ಅಲ್ಲಿ. ಇವ್ರು ಸರ್ಕಾರಕ್ಕೆ ಅಂತಾರೆ ಇದು ರಾಜಕೀಯ ಪ್ರೇರಿತವಾಗಿ ನಿಜವಾಗಿ ಹಂಚಿಕೆ ಮಾಡಿರೋರು ಯಾರನ್ನೂ ಕೂಡ ಅರೆಸ್ಟ್ ಮಾಡಲೇ ಇಲ್ಲ. ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಡ್ರೈವರು ಸುಪ್ರೀಂ ಕೋರ್ಟ್ಗೆ ಹೋಗೋ ಗಂಟೆಗೂ ಬಿಟ್ಕೊ ಬಂದ್ರು ಅವ್ರನ್ನ. ಅಲ್ಲಿ ಪಾಪದಾರೆಲ್ಲರನ್ನೂ ಕೂಡ ಎಲ್ಲಿ ರೋಡ್ ರೋಡಲ್ಲಿ ಸಿಕ್ಕಿ ಅರೆಸ್ಟ್ ಮಾಡ್ಕೊಂಡು ಒಳಗೆ ಕರ್ಕೊಂಡು ಕೂರಿಸ್ಕೊಂಡ್ರು. ಸೊ ಇದೆಲ್ಲ ಒಂದು ರಾಜಕೀಯ ಪ್ರೇರಿತ ಮಾಡಿರೋಂಥ ಒಂದು ಈ ಪ್ರಕರಣ ಅಂತೇಳಿ ಜಗತ್ತಿಗೆ ಗೊತ್ತಾಗಿದೆ. ಅಲ್ಲಿ ಅವರು ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಚಾರ್ಜ್ ಶೀಟ್ ಹಾಕಿದರೆ ಇದು ಪ್ರಕರಣ ಇಲ್ಲೇ ವಿಚಾರಣೆ ಬರ್ತದೆ. ಇದು ಹಾಕ್ಲಿಲ್ಲ ಅಂತ ನಾವು ಉಚ್ಚ ನ್ಯಾಯಾಲಯದ ಮುಖಾಂತರ ಸಿ ಬಿ I ಕದ ತೊಟ್ಟೋ ಕೆಲಸ ಕೂಡ ಮಾಡ್ತೀವಿ ನಾವು.
ನೋಟಿಸ್ ಏನಂತ ಕೊಟ್ಟಿದ್ದು?
ಯಾರ್ಯಾರು ಕಮ್ಯುನಿಕೇಷನ್ ಇದ್ರು ಅವ್ರಿಗೆ ಈಗೀಗ ನೋಟಿಸ್ ಕೊಡ್ತಾರೆ ಅಂದರೆ ಟೈಮ್ ಡ್ರ್ಯಾಗ್ ಮಾಡೋಕ್ಕೆ, ಚಾರ್ಜ್ ಶೀಟ್ ಹಾಕೋದಕ್ಕೆ.
ಈಗ ಆಲ್ರೆಡಿ ಒಮ್ಮೆ ಕೊಟ್ಟಾಗಿತ್ತಲ್ವ? ಕೊಟ್ಟಾಗಿತ್ತು, ವಿಚಾರಣೆ ಮಾಡಾಗಿತ್ತು. ಈಗೇನು?
ನಮ್ದಲ್ಲ, ಈ ಕೆಲವರು ನಮ್ಮ ಬಿ ಜೆ ಪಿ ಕಚೇರಿಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಬಿ ಜೆ ಪಿಯಲ್ಲಿ ವಕ್ತಾರರು ಯಾರ್ಯಾರಿದ್ರು ಅಂದರೆ ನನ್ನ ಜೊತೆ ಯಾರ್ಯಾರು ವಕ್ತಾರರು ಕೆಲಸ ಕಮ್ಯುನಿಕೇಷನ್ ಮಾಡಿದ್ರು ಅವ್ರಿಗೆಲ್ಲ ಕೊಟ್ಟಿದ್ದಾರೆ ಅಲ್ಲಿ. ಅದೇ ಕಾರ್ತಿಕ್ ಜೊತೆ ಯಾರು ಸಂಪರ್ಕದಲ್ಲಿದ್ದರು, ಇನ್ನು ಬೇರೆ ಬೇರೆ ಕೆಲವು ರಾಜಕೀಯ ನಾಯಕರುಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾರು ಸಂಪರ್ಕದಲ್ಲಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಸೊ ಅದೆಲ್ಲ ನಾವು ಪಾಯಿಂಟ್ ಫೈಂಡ್ ಔಟ್ ಮಾಡಿದ್ದೀವಿ ಅಲ್ಲಿ. ಇವ್ರನ್ನ ಎಲ್ಲಿಗೆ ಕರ್ಕೊಂಡು ಕೂರಿಸ್ಕೋಬೇಕು ನಾವು ಕೂರಿಸ್ತೀವಿ ಆ ಟೈಮಲ್ಲಿ.
ಓಕೆ.